Hi everyone, good morning. So summer ಅಂದರೆ ಈ ಥರ ಪಿಂಕ್ ಆಗಿ ಫ್ಲವರ್ಸ್ ಬಿಟ್ಟಿರತ್ತೆ ನಮ್ಮ ಮನೆ ಪಕ್ಕನೇ, ಸಕ್ಕದಾಗಿತ್ತು. ನೋಡಿಕೊಂಡು ಹಾಗೆ ರ್ಯಾಂಡಮ್ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಈ ವ್ಲಾಗಲ್ಲಿ ಹೇರ್ ಕೇರ್ ರೊಟೀನ್ ಕೂಡ ಆ್ಯಡ್ ಆಗಿರುತ್ತೆ. ಹೇರ್ ಕೇರ್ ರೊಟೀನ್ ಅಂದರೆ ನನ್ನ ಆಯಿಲ್ ನನ್ನ ಹೇರ್ಗೆ ಆಯಿಲ್ ಹೆಂಗೆ ಮಾಡ್ತೀನಿ ಅಂತ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಆ್ಯಕ್ಚುಲಿ ನಾನು ಹೇರ್ಗೆ ನಾನು ಬೊಟಾಕ್ಸ್ ಮತ್ತು ಬೊಟಾಕ್ಸ್ ಟ್ರೀಟ್ಮೆಂಟ್ ಮಾಡಿಸಿದ್ದೆ ಸಿಕ್ಸ್ ಮಂತ್ಸ್ ಬ್ಯಾಕ್. ಸೊ ಆಗ ತಕ್ಷಣಕ್ಕೆ ತುಂಬಾ ಚೆನ್ನಾಗಿತ್ತು, ಸ್ಮೂತಾಗಿ ಸಿಲ್ಕಿಯಾಗಿ. ಬಟ್ ಇವಾಗ ನನ್ನ ಹೇರ್ ತುಂಬಾ ಡ್ಯಾಮೇಜ್ ಅಂತ ಅನ್ನಿಸ್ತಾ ಇದೆ ನನಗೆ. ಅವ್ರು ಹೇಳಿದ್ದು ಅಪ್ ಟು ಏಯ್ಟಿ ವಾಶ್ವರೆಗೂ ಸೇಮ್ ಅದೇ ಥರ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿರುತ್ತೆ ಅಂತ, ಬಟ್ ನೋ, ಸೊ ಹೋಯ್ತದು. ಸೊ ಇವಾಗ ನಾನು ಕೂದಲಿಗೆ ಎಣ್ಣೆ ಹಚ್ತಾ ಇದ್ದೀನಿ. ಇದರಲ್ಲಿ ಎರಡು ಥರ ಎಣ್ಣೆನ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ ಮತ್ತು ಇದು ಹರಳೆಣ್ಣೆ. ಸೊ ಬೇಸಿಗೆ ಆಗಿರೋದ್ರಿಂದ ಹರಳೆಣ್ಣೆ ಹಚ್ಚಿದ್ರೆ ತುಂಬಾನೇ ನಿಮ್ಮ ಬಾಡಿಗೆ ತಂಪು ಅನಿಸುತ್ತೆ. ಆ್ಯಂಡ್ ಬೇಸಿಗೆಯಲ್ಲಿ ಕಣ್ಣುರಿ ಆಗೋದು, ತಲೆನೋವು ಬರೋದು, ಬಾಡಿ ತುಂಬ ಎಕ್ಸೆಸ್ ಆಫ್ ಹೀಟ್ ಆಗೋದಂತೂ ಕಾಮನ್. ಸೊ ವಾರಕ್ಕೆ ಒಂದ್ಸಲನಾದರೂ ಈ ಥರ ನೀವು ಹರಳೆಣ್ಣೆ ಹೆಚ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ. ಸ್ವಲ್ಪ ಅಂಟಂಟ್ ಅನಿಸುತ್ತೆ ಹರಳೆಣ್ಣೆ ಹಾಕೋದ್ರಿಂದ, ಬಟ್ it's okay. So ಅದು ಅಷ್ಟೇ ಚೆನ್ನಾಗಿ ನಿಮ್ಮ ಬಾಡಿನ ತಂಪು ಮಾಡುತ್ತೆ. ಸೊ ಟ್ರೈ ಮಾಡಿ. ಬರೀ ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ಹಚ್ಚೋ ಬದಲು ಅದ್ರ ಜೊತೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಹರಳೆಣ್ಣೆನ ಮಿಕ್ಸ್ ಮಾಡಿ ಹಚ್ಕೊಂಡ್ರು ತುಂಬಾ ಬೆನಿಫಿಟ್ಸ್ ಇದೆ. ನಾನು ಅಷ್ಟೇ ನನ್ನ ಹೇರ್ ಆಯಿಲ್ ಮಾಡಿ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು. ನನಗೆ ಐಸ್ ಎಲ್ಲ ತುಂಬ ಬರ್ನಿಂಗ್ ಸೆನ್ಸೇಷನ್ ಆಗ್ತಾ ಇತ್ತು. ಸರಿ ಓಕೆ, ಇವತ್ತು ಆಯಿಲ್ ಹಚ್ಕೊಳ್ಳೋಣ ಅಂತ ಹಚ್ತಾ ಇದ್ದೀನಿ. ನನ್ನ ಕೂದಲಿಗೆ ಇಷ್ಟು ಆಯಿಲ್ ಸಾಕಾಗುತ್ತೆ. ಆ್ಯಂಡ್ ನಂದು ಸ್ವಲ್ಪ ಲಾಂಗ್ ಹೇರ್ ಇರೋದ್ರಿಂದ ಸ್ವಲ್ಪ ಆಯಿಲ್ ಜಾಸ್ತಿನೇ ತಗೊಳುತ್ತೆ. ಸೊ ನೀಟಾಗಿ ಬುಡಕ್ಕೆಲ್ಲ ಹಚ್ಚಿ ನಾನು ಅದನ್ನೇ ಕೈಗೆಲ್ಲ ಕೂಡ ಹಚ್ಕೋತೀನಿ. ಈಗ ನಾನು ಏನು ಮಾಡ್ತೀನಿ ಅಂದರೆ ಹೆಡ್ ಮಸಾಜರ್ ತಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ. ಹಿಂದೆ ಒಂದು ಈ ಥರ ಗ್ರೀನ್ ಕಲರ್ ಬಟನ್ ಕೊಟ್ಟಿರ್ತಾರೆ, ಅದನ್ನು ನೀವು ಈ ಥರ ಪ್ರೆಸ್ ಮಾಡಿದ್ರೆ ಅದು ರೊಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾಲ್ಕು ರೊಟೇಟರ್ ಇದಿರುತ್ತೆ. ನೀವು ಗ್ರೀನ್ ಕಲರ್ನ ಮತ್ತೆ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಸ್ಪೀಡ್ ಆಗುತ್ತೆ. ಸೊ ಇದೇ ಥರ ನಿಮ್ಗೆ ಎಷ್ಟು ಸ್ಪೀಡ್ ಬೇಕೋ ಅಷ್ಟು ಸ್ಪೀಡ್ ಇಟ್ಕೊಂಡು ನೀವು ಇದನ್ನು ಯೂಸ್ ಮಾಡ್ಬೋದು. ಈ ಥರ ಮಸಾಜ್ ಮಾಡೋದ್ರಿಂದ ನಿಮ್ಮ ಹೆಡ್ಡಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ, ಹೇರ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ.
ಈಗ ಇಂಪಾರ್ಟೆಂಟ್ ಸ್ಟೆಪ್ ತೋರಿಸ್ತಾ ಇದ್ದೀನಿ. ಈಗ ನಾನು ಆಯಿಲಿಂಗ್ ಮತ್ತೆ ಮಸಾಜ್ ಎಲ್ಲ ಮಾಡಿದ್ಮೇಲೆ ಇನ್ನೊಂದ್ಸಲ ನಾನು ಹೇರ್ನ ಕೂಮ್ ಮಾಡ್ಕೋತಾ ಇದ್ದೀನಿ. ಏನಾದರೂ ಸಿಕ್ ಏನಾದರೂ ಇದ್ರೆ ಅದನ್ನೆಲ್ಲ ನೀಟಾಗಿ ತಕ್ಕೊಂಡ್ಬಿಡ್ಬೇಕಾಗತ್ತೆ. So this is one of my best and powerful effective hair.
ಸೀರಮ್ ಅಂತಾನೆ ಹೇಳ್ಬೋದು. Serum, hair water, hair tonic ಏನ್ ಬೇಕಾದ್ರೂ ಕರಿಬೋದು. ಇದು ರೋಸ್ಮೆರಿ ವಾಟರ್. ಓಕೆ, ಸೊ ನೀವು ಇವಾಗೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರಾ, ರೋಸ್ಮೆರಿ ವಾಟರ್ ನೀವು ತಗೊಂಡ್ಬೇಕಂದ್ರೆ ಸ್ವಲ್ಪ ಬಿಟ್ ಕಾಸ್ಟ್ಲಿನೇ ಆಗುತ್ತೆ. ಬಟ್ ಇದನ್ನ ನೀವು ಜಸ್ಟ್ ನಿಮಗೆ ಬಿಗ್ ಬಾಸ್ಕೆಟಲ್ಲಿ, ಜೆಪ್ಟೋದಲ್ಲೆಲ್ಲ ಸಿಗುತ್ತೆ ರೋಸ್ಮೆರಿ ಅಂತ. ಅದನ್ನ ತಂದು ಹಾಟ್ ವಾಟರಲ್ಲಿ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡಿ ಆ ನೀರನ್ನ ನಾನು ಎಕ್ಸ್ಟ್ರಾಕ್ಟ್ ಮಾಡಿ ಇದರಲ್ಲಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು ನಾನು ಇದನ್ನ ಮಾಡಿಕೊಂಡು. ಸ್ಟಿಲ್ ಅದರದ್ದು ಸ್ಮೆಲ್ ಆಗಲಿ ಫ್ರೇಗ್ರೆನ್ಸ್ ಆಗಲಿ ಒಂಚೂರು ಏನು ಹಾಳಾಗಿಲ್ಲ. ಇದನ್ನ ನೀವು ಫ್ರಿಡ್ಜಲ್ಲಾದ್ರೂ ಇಡ್ಬೋದು, ಆಚೆನಾದ್ರೂ ಇಡ್ಬೋದು. ನಾನು ಆಚೆನೆ ಸ್ಟೋರ್ ಮಾಡ್ತೀನಿ. ಈಗ ಆಯಿಲಿಂಗ್ ಎಲ್ಲ ಮಾಡಿದ್ಮೇಲೆ ಕಂಪ್ಲೀಟ್ ನನ್ನ ಕೂದಲಿಗೆಲ್ಲ ಇದನ್ನ ನೀಟಾಗಿ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ರೋಸ್ಮೆರಿ ವಾಟರ್ ಇದು ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದ್ರೆ ನಿಮ್ಮ ಕೂದಲು ಉದ್ರಲ್ಲ. ನನ್ನೇ ನಾನೇ ಬೆಸ್ಟ್ ಎಕ್ಸಾಂಪಲ್. ನನಗೆ ಹೇರ್ ಫಾಲ್ ಅನ್ನೋದು ತುಂಬಾನೇ ಜಾಸ್ತಿ ಆಗ್ತಾ ಇತ್ತು. ಸೊ ಅದರಿಂದ ನಾನೀಗ ತುಂಬ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ದಕ್ಕೆ ನನಗೆ ರೋಸ್ಮೆರಿ ವಾಟರ್ ಅಂತ ಒಂದು ಸಿಕ್ತು. ಸೊ ಅದನ್ನು ನಾನೀಗ ಯೂಸ್ ಮಾಡಿದ್ದೀನಿ. ತುಂಬಾನೇ ಬೆನಿಫಿಟ್ಸ್ ಇದೆ. ಸೊ ಡೆಫಿನೆಟ್ಲಿ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ ಆ್ಯಂಡ್ ಬೇಗ ನೀವು ರಿಸಲ್ಟ್ ನೋಡ್ಬೋದು. ನನಗೀಗ ಹೇರ್ ಫಾಲ್ ಕೂಡ
ಕಡಿಮೆ ಆಗಿದೆ. ಸೊ ನೀವು ಕೂಡ ಡೆಫಿನೆಟ್ಲಿ ಟ್ರೈ ಮಾಡಿ. ಆ್ಯಂಡ್ ನಾನೀಗ ಒಂದ್ಸಲ ನೀಟಾಗಿ ಕೂದಲನ್ನ ಬಾಚ್ಕೊಂಡು ಒಂದು ಕ್ಲಿಪ್ ಹಾಕಿ ಬಿಡ್ತೀನಿ. ನೀವು ಸೇಮ್ ಡೇನೇ ಹೇರ್ ವಾಶ್ ಮಾಡ್ಬೋದು. ನಾನಿಲ್ಲಿ ಸೇಮ್ ಡೇ ವಾಶ್ ಮಾಡಲ್ಲ. Minimum one or two days after ನಾನು ಹೇರ್ನ ವಾಶ್ ಮಾಡ್ಕೋತೀನಿ. ಇದರಿಂದ ಸಾಕಷ್ಟು ಬೆನಿಫಿಟ್ ಸಿಗುತ್ತೆ. ಆಫ್ಟರ್ ವಾಶ್ ನಮ್ಮ ಹೇರ್ ತುಂಬಾ ಸಾಫ್ಟ್ ಆ್ಯಂಡ್ ಸಿಲ್ಕಿ ಅನಿಸುತ್ತೆ. ಸೊ ಟ್ರೈ ಮಾಡಿ. ಇದಾಗಿತ್ತು ನನ್ನ hair oiling day or hair care routine. So ನೀವು ಟ್ರೈ ಮಾಡಿ, ಡೆಫಿನೆಟ್ಲಿ ಹೇಗಿತ್ತಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರೋಸ್ಮೇರಿ ಯೂಸ್ ಮಾಡಿ, ಓಕೆನಾ? So
rosemary water. So next ನನ್ನ ಕಿಚನ್ ಪರಿಸ್ಥಿತಿ ಹೀಗಿದೆ, ಫುಲ್ ಮೆಸ್ಸಿ ಆಗಿತ್ತು. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗೆ ಫಾರ್ಟಿ ಫೈವ್ ಮಿನಿಟ್ಸ್ ಆಯಿತು. ಆ್ಯಂಡ್ ಅದೇ ಟೈಮ್ಗೆ ಊಟ ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ಈ ಕೌಂಟರ್ ಟಾಪ್, ಗ್ಯಾಸ್ ಇದನ್ನೆಲ್ಲ ನೀಟಾಗಿ ಉಜ್ಜಿ ಕ್ಲೀನ್ ಮಾಡೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ.
ಸೊ Cabbage ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Cabbage ಪಲ್ಯ ಮಾಡಿ ಆಲ್ರೆಡಿ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ ಬೆಳಗ್ಗೆನೆ. ಸೊ ಅದ್ರ ಜೊತೆ Cabbage ಪಲ್ಯ ಮಾಡಿ ರೈಸ್ ಮಾಡೋಣ ಅಂದ್ಕೊಂಡೆ. Cabbage ನೋಡಿದ್ರೆ ಈ ಥರ ಫ್ರಿಡ್ಜಲ್ಲಿ ಇಟ್ಟಿರ್ತೀವಲ್ಲ, ಸೊ ಫುಲ್ ಐಸ್ ಆಗಿಬಿಟ್ಟಿದೆ. ಸೊ ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸ್ಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ವೆರಿ ಸಿಂಪಲ್, ಹೇಗೆ ಮಾಡೋದಂತ ತೋರಿಸ್ತೀನಿ. ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಆಲಿವ್ ಆಯಿಲ್ ಹಾಕೋತಾ ಇದ್ದೀನಿ. ನೀವು ಯಾವ ಆಯಿಲ್ ಬೇಕಾದರೂ ಹಾಕ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ. ವೆರಿ ಸಿಂಪಲ್ ಆ್ಯಂಡ್ ಟಕ್ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ತುಂಬ ಇಂಗ್ರೀಡಿಯೆಂಟ್ಸ್ ಬೇಕಾಗೇ ಇಲ್ಲ. ಆ್ಯಂಡ್ ತೊಳೆದಿಟ್ಕೊಂಡಿರೋಂಥ ಕ್ಯಾಬೇಜ್ನ ಈ ಥರ ಹಿಂಡ್ಬಿಟ್ಟು ಹಾಕೋಬೇಕಾಗತ್ತೆ. ಕ್ಯಾಬೇಜಲ್ಲಿ ಆಲ್ರೆಡಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಕ್ಯಾಬೇಜನ್ನೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ಇದನ್ನ ಕ್ಲೋಸ್ ಮಾಡಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಟು ಅದು ನೀಟಾಗಿ ಕುಕ್ ಆಗಿ ಸಕ್ಕತ್ತಾಗಿ ಫ್ರೈ ಆಗಿ ರೆಡಿ ಆಗಿಬಿಡುತ್ತೆ Cabbage ಪಲ್ಯ. ಆ್ಯಂಡ್ ನಾನಿಲ್ಲಿ ಊಟಕ್ಕೆ ನುಗ್ಗೆಕಾಯಿ ಸಾರು, Cabbage ಪಲ್ಯ ಆ್ಯಂಡ್ ರೈಸು ಸಖತ್ತಾಗಿತ್ತು. ಆ್ಯಂಡ್ ಸಖತ್ತಾಗಿ ಊಟ ಮಾಡಿಕೊಂಡು ನಾನು ನಿಮಗೆ ಮತ್ತೆ ಸಿಗ್ತೀನಿ. ಈಗ ಟೈಮ್ ಬಂದು ನೈನ್ ಓ ಕ್ಲಾಕ್. ನನಗೆ ನೈಟ್ ಡಿನ್ನರ್ಗೆ chicken donne biryani and chilli chicken ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ.
Hi guys, ಈಗ nine o'clock. So we are going to have food, that is donne biryani. ಅದು ಇಲ್ಲೇ ಇರೋದು. ಒಂದು ನಿಮಿಷ, going near by only. So it's Chandapura. ಒಂದೆರಡು ಮೂರು ದಿವಸದಿಂದ ತಿನ್ನಬೇಕು ಅಂತ ಫೀಲ್ ಆಗ್ತಾ ಇತ್ತು. ಸೊ ನನ್ನ favourite chilli chicken and donne biryani. So ಅದನ್ನೇ ಆರ್ಡ್ರ್ ಮಾಡೋಣ ಅಂತ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ.
ಹೊರಡ್ತಾ ಇದ್ದೀವಿ. ಈಗ ಲೈಟಾಗಿ ಮಳೆ ಕೂಡ ಡ್ರಿಸ್ಲಿಂಗ್ ಆಗ್ತಾ ಇತ್ತು. ಚೆನ್ನಾಗಿತ್ತು, ಒಂಥರ ಕೂಲ್ ವೆದರ್ ಅಂತಾನೆ ಹೇಳ್ಬೋದು. ಆ್ಯಂಡ್ ನಮ್ಮ ಪುಟ್ಟ ಗಣೇಶನ್ಗೆ ಒಂದೇ ಒಂದು ಹೂವು ಬಿಟ್ಟಿತ್ತು, ಮಲ್ಲಿಗೆ ಹೂವು ನಮ್ಮ ಗಿಡದಲ್ಲಿ, ಅದನ್ನು ಇಟ್ಟಿದ್ದೆ. ಆ್ಯಂಡ್ ವೆದರ್ ಇಷ್ಟು ದಿನ ಫುಲ್ ಹಾಟ್ ಇತ್ತು, ಈಗ ಕೂಲ್ ಅಂತ ಅನ್ನಿಸ್ತಾ ಇದೆ. ಸೊ we reached. And ನಾವು ಎಲ್ಲೇ ಯಾವುದೇ ರೆಸ್ಟೋರೆಂಟ್ಗೆ ಹೋದರೂ ಒಂದು ವಾಟರ್ ಬಾಟಲ್ ಕ್ಯಾರಿ ಮಾಡ್ತೀವಿ, because ಅಲ್ಲಿನ ವಾಟರ್ ನನಗೆ ಅಷ್ಟು ಒಂದೊಂದು ರೆಸ್ಟೋರೆಂಟಲ್ಲಿ ಚೆನ್ನಾಗಿರುತ್ತೆ, ಒಂದೊಂದು ರೆಸ್ಟೋರೆಂಟಲ್ಲಿ ವಾಟರ್ದು ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಕುಡಿದ್ಬಿಟ್ಟು ಈ ಥರ ಕೋಲ್ಡ್ ಎಲ್ಲ ಆಗಿಬಿಡುತ್ತೆ. ಇದು ನೀವು ಟ್ರೈ ಮಾಡ್ಬೋದು. ಇದು ಚಂದಾಪುರ ಅನ್ನೋ ಒಂದು ಲೊಕೇಶನಲ್ಲಿ ಇರೋದು. ಸುತ್ತಮುತ್ತ ನೀವಿದ್ರೆ ನಿಮಗೂ ಗೊತ್ತಿರುತ್ತೆ, ಯಾರೆಲ್ಲ ಈ ಚಂದಾಪುರ, ಆನೇಕಲ್ ಈ ಸರೌಂಡಿಂಗ್ ಇರ್ತಾರೋ ಅವ್ರಿಗೆ. ಆ್ಯಂಡ್ ಫಸ್ಟ್ ಇಲ್ಲಿ ಬಾಳೆ ಎಲೆಯಲ್ಲಿ, ಅಥೆಂಟಿಕ್ ಬಾಳೆ ಎಲೆ ಊಟ ಸಕ್ಕತ್ತಾಗಿರುತ್ತೆ. ಅದೇ ನನಗೆ ಫೇವ್ರೇಟ್. ಇಲ್ಲಿ ಬಾಳೆ ಎಲೆ ಊಟ ಅಂದರೆ ನನಗಂತೂ ತುಂಬಾನೇ ಇಷ್ಟ. ಫಸ್ಟಿಗೆ ಇಲ್ಲಿ ನಾವು ಮಟನ್ ಲೆಗ್ ಸೂಪ್ನ ಆರ್ಡರ್ ಮಾಡ್ಕೊಂಡ್ವಿ. ಪ್ಲೇನ್ ಸೂಪ್ ಅಂದರೆ ವಿತೌಟ್ ಲೆಗ್. ಸೊ ಅದ್ರಲ್ಲಿ ನನಗೇನು ಲೆಗ್ ಇಷ್ಟ ಆಗಲ್ಲ, ಸೂಪ್ ಮಾತ್ರ ಕುಡಿದ್ರೆ ಅದ್ರ ಬೆನಿಫಿಟ್ ಸಿಗುತ್ತೆ ಅಂದ್ಬಿಟ್ಟು ಪ್ಲೇನ್ ಸೂಪ್ನ ಆರ್ಡರ್ ಮಾಡ್ಕೊಂಡ್ವಿ. ಅದಕ್ಕೆ ಲೆಮನ್ ಸ್ಕ್ವೀಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಚೆನ್ನಾಗಿತ್ತು, ಸ್ವಲ್ಪ ಸ್ಪೈಸಿ ಆಗಿತ್ತು, ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಇಲ್ಲಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಸೂಪ್ ಎಲ್ಲ ಕುಡಿದ್ಮೇಲೆ ನಾವು ಆರ್ಡ್ರ್ ಮಾಡಿದ್ದು, ನಾನು ಚಿಲ್ಲಿ ಚಿಕನ್ ಹೇಳಿದ್ರೆ ನನ್ನ ಹಸ್ಬೆಂಡ್ ಪೆಪ್ಪರ್ ಚಿಕನ್ ಗ್ರೇವಿ, ಅದು ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಒನ್ ಬಿರಿಯಾನಿ ರೈಸ್ನ ತಗೊಂಡ್ವಿ. ಅಷ್ಟೇ ನನಗೆ ತಿನ್ನೋಕ್ಕಾಗೋದು, ಒಂದೆಲ್ಲ ಫುಲ್ ತಿನ್ನೋಕ್ಕಾಗಲ್ಲ. ಕ್ವಾಂಟಿಟಿ ಕೂಡ ಚೆನ್ನಾಗೇ ಕೊಡ್ತಾರೆ, ಇಬ್ಬರು ತಿನ್ಬೋದು. ಸೊ ಒಂದೇ ಬಿರಿಯಾನಿ ರೈಸ್ನ ಆರ್ಡರ್ ಮಾಡಿಕೊಂಡು ಆ್ಯಂಡ್ ಚಿಕನ್ ಪೆಪ್ಪರ್ ಗ್ರೇವಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನಂತೂ ಸಖತ್ತಾಗಿ ಎಂಜಾಯ್ ಮಾಡಿದೆ ಊಟ.
ಇದ್ರ ಜೊತೆಗೆ ಒಂದು ಪಲ್ಪಿ ಗ್ರೇಪ್ ಕೂಡ ಆರ್ಡರ್ ಮಾಡಿದ್ದೆ, ಬಟ್ ಅದ್ರದ್ದು ಕ್ಯಾಪ್ಚರ್ ಮಾಡಿಲ್ಲ ನಾನು. ಆ್ಯಂಡ್ ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಬಟ್ ಇಲ್ಲಿ ಟ್ರಾಫಿಕಲ್ಲಿ ಒಬ್ರು ಈ ಬಲೂನ ಮಾರ್ತಾ ಇದ್ರು, ತಗೊಳ್ಳೋರ್ಗು ಬಿಟ್ಟೇ ಇಲ್ಲ. ನಮ್ಮ ಮನೇಲಿ ಮಕ್ಳಿಲ್ಲ ಅಷ್ಟೇ ಇನ್ನು ಅಂತ ಹೇಳಿದ್ರು, ಅವ್ರು ಬಿಟ್ಟೇ ಇಲ್ಲ. ತಗೊಳ್ಳಿ, ವ್ಯಾಪಾರ ಆಗಿಲ್ಲ ಬೆಳಗ್ಗೆಯಿಂದ, ಫುಡ್ಗೆ ಬೇಕು ದುಡ್ಡು ಅಂತ ಹೇಳ್ತಾ ಇದ್ರು. ಸರಿ ವರುಣ್ ತಗೊಂಬಿಡೋಣ ಅಂತ ಹೇಳಿ ತಗೊಂಡ್ರು. ಸೊ ನಾನು ಎಷ್ಟು ಪೇ ಮಾಡಿದೆ, ಜಾಸ್ತಿ ಆಯಿತು ಅಂದಿದ್ದಕ್ಕೆ ಅವ್ರು ಏನು ಹೇಳ್ತಾರಂತ ನೋಡಿ.
ಭಿಕ್ಷೆ ತಗೊಂತ ಇಲ್ಲ ತಾನೆ?
ವರುಣ್ ಹೇಳ್ತಾ ಇದ್ರು, ಅವನು ನಿಯತ್ತಾಗಿ ದುಡಿದು ಅರ್ನ್ ಮಾಡ್ತಾ ಇದ್ದಾನೆ, ಸೊ ಭಿಕ್ಷೆ ಏನು ಬೇಡ್ತಾ ಇಲ್ವಲ್ಲ, ಸೊ ಸ್ವಲ್ಪ ಜಾಸ್ತಿ ಕೊಟ್ಟರು ಏನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಚೆನ್ನಾಗಿತ್ತು. ಇದನ್ನ ನಾನು ಬೆಡ್ರೂಮಲ್ಲಿ ಇಟ್ಟಿದ್ದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದಲ್ಲಿ please subscribe to my channel, like, share, comment. Thanks for watching. See in the next video.